ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ramanavamiಯ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವಾಲ್ಮೀಕಿ ರಾಮಾಯಣದ ಪ್ರಕಾರ ಭಗವಾನ್ ರಾಮನು ಕರ್ಕಾಟಕ ಲಗ್ನದಲ್ಲಿ ಚೈತ್ರ ಮಾಸದ ಶುಕ್ಲ ಪಕ್ಷದ 9ನೇ ದಿನ ಅಂದರೆ ನವಮಿ ದಿನ ಮಧ್ಯಾಹ್ನ 12 ಗಂಟೆಗೆ ಜನ್ಮವನ್ನು ತಾಳ್ತಾನೆ. ಹಾಗಾಗಿ ನಾವು ಪ್ರತಿ ವರ್ಷ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ದಿನ ramanavamiಯನ್ನು ಆಚರಣೆ ಮಾಡ್ತೀವಿ. ಈ ದಿನ ಭಗವಾನ್ ವಿಷ್ಣುವು ರಾಮನ ಅವತಾರವನ್ನು ತಾಳ್ತಾನೆ ಅನ್ನೋ ಒಂದು ನಂಬಿಕೆ ಇದೆ. ರಾಮನು ವಿಷ್ಣುವಿನ 7ನೇ ಅವತಾರ ಅಂತ ಹೇಳಲಾಗುತ್ತೆ. ಈ ramanavamiಯಂದು ನಾವು ಶ್ರೀರಾಮಚಂದ್ರನ ಪೂಜೆಯನ್ನು ಮಾಡೋಕ್ಕೆ ತುಂಬಾ ಒಳ್ಳೆಯ ಸಮಯ ಅಂದರೆ ಅವತ್ತಿನ ದಿನ ಇರುವಂತಹ ಅಭಿಜಿತ್ ಲಗ್ನದಲ್ಲಿ. ಅವತ್ತಿನ ದಿನ ಇರುವಂತಹ ಅಭಿಜಿತ್ ಲಗ್ನದಲ್ಲಿ ನಾವು ಶ್ರೀರಾಮಚಂದ್ರನ ವಿಶೇಷ ಪೂಜೆ ಮಾಡೋದ್ರಿಂದ ವಿಶೇಷ ಫಲಗಳನ್ನು ಪ್ರಾಪ್ತಿ ಮಾಡಿಕೊಳ್ಬಹುದು. ಈ ಸಮಯದಲ್ಲಿ ಮಾಡುವಂತಹ ಪೂಜೆ ಶ್ರೇಯಸ್ಕರ ಅಂತ ಹೇಳಲಾಗುತ್ತೆ. ಈ ಅಭಿಜಿತ್ ಮುಹೂರ್ತದಲ್ಲಿ ಭಗವಾನ್ ಶ್ರೀರಾಮನ ಪೂಜೆ ಮಾಡೋದ್ರಿಂದ ವಿಶೇಷ ಫಲಗಳು ಸಹ ಪ್ರಾಪ್ತಿಯಾಗುತ್ತೆ ಎಂಬ ನಂಬಿಕೆ ಇದೆ. ಅಲ್ಲದೆ ಈ ವರ್ಷ ayodhyaಯಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ನಡೆದಿರೋದ್ರಿಂದ ramanavamiಯನ್ನು ಇನ್ನಷ್ಟು ವಿಶೇಷ ಅಂತಾನೆ ಹೇಳಬಹುದು. ಈ ವರ್ಷ ramanavamiಯಂದು ಇಡೀ ದಿನ ರವಿ ಯೋಗವಿದ್ದು ಇದು ತುಂಬ ಮಂಗಳಕರ ಅಂತ ಹೇಳಲಾಗುತ್ತೆ. ಇದರಲ್ಲಿ ಸೂರ್ಯನ ಪ್ರಭಾವ ಸಹ ಇರೋದ್ರಿಂದ ಎಲ್ಲ ರೀತಿಯ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಈ ವೇಳೆಯಲ್ಲಿ ಮಾಡುವಂತಹ ಪೂಜೆ ವೃತ್ತಿ ಮತ್ತು ಜೀವನದಲ್ಲಿ ಗೌರವ ಮತ್ತು ಯಶಸ್ಸನ್ನು ನೀಡುತ್ತೆ ಅಂತ ನಂಬಲಾಗಿದೆ. ಈ ವರ್ಷ ನಾವು ramanavamiಯನ್ನು ಏಪ್ರಿಲ್ 17ರಂದು ಬುಧವಾರ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ದಿನ ನಾವು ಕೆಲವೊಂದಿಷ್ಟು ಕೆಲಸಗಳನ್ನು ತಪ್ಪದೇ ಮಾಡಿದ್ರೆ ಪ್ರಭು ಶ್ರೀರಾಮಚಂದ್ರನ ಆಶೀರ್ವಾದವನ್ನು ಸಹ ಪಡಿಬಹುದು. ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ಕಷ್ಟ ನೋವುಗಳನ್ನು ಸಹ ದೂರ ಮಾಡಿಕೊಳ್ಬಹುದು. ಇನ್ನು ಯಾವ ರೀತಿ ಆ ದಿನ ನಾವು ಆಚರಣೆ ಮಾಡಬೇಕು ಅಂತ ಅಂದರೆ, ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಮೊದಲು ತಾಮ್ರದ ತಟ್ಟೆಯಲ್ಲಿ ಸೂರ್ಯದೇವನಿಗೆ ಆರ್ಘ್ಯವನ್ನು ಕೊಡಬೇಕು. ಆ ನಂತರ ಭಗವಾನ್ ಶ್ರೀರಾಮನ ದರ್ಶನವನ್ನು ಪಡೆದು ಮನೆಗೆ ಬಂದು ನಾವು ನಮ್ಮ ಮನೆಯಲ್ಲಿರುವ ವಿಗ್ರಹ ಅಥವಾ ಫೋಟೋವನ್ನು ಪೂಜೆ ಮಾಡಬೇಕು. ಇನ್ನು ಪೂಜೆಯಲ್ಲಿ ನಾವು ತಪ್ಪದೆ ತುಳಸಿ ಮತ್ತು ಶ್ರೀಗಂಧ, ಅಕ್ಷತೆ, ಕರ್ಪೂರ, ಹೂವು, ಹಾರ, ಕುಂಕುಮವನ್ನು ಬಳಸಲೇಬೇಕು. ಹಾಗಾಗಿ ಎಲ್ಲವ ಸಿದ್ಧತೆಯನ್ನು ನಾವು ಮುಂಚೆನೇ ಮಾಡಿಟ್ಕೊಳ್ಬೇಕು. ಅದಷ್ಟೇ ಅಲ್ಲದೆ ನೈವೇದ್ಯಕ್ಕೆ ಪಾನಕ, ಕೋಸಂಬರಿಗಳನ್ನು ತಪ್ಪದೆ ಅವತ್ತು ನಾವು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಇನ್ನು ನಾವು ಆ ದಿನ ಅಭಿಜಿತ್ ಮುಹೂರ್ತದಲ್ಲಿ ಶ್ರೀರಾಮನನ್ನು ಆರಾಧನೆ ಮಾಡಿದ್ರೆ ಇನ್ನೂ ಶ್ರೇಷ್ಠ ಫಲ ದೊರಕುತ್ತೆ ಅಂತ ಹೇಳಬಹುದು. ಮೊದಲು ನಾವು ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಿ ಆನಂತರವೇ ಶ್ರೀರಾಮಚಂದ್ರನನ್ನು ಪೂಜೆಯನ್ನು ಮಾಡಬೇಕು. ಮನೆಯಲ್ಲಿ ವಿಗ್ರಹ ಇದ್ದರೆ ಅದಕ್ಕೆ ನಾವು ಹಾಲು, ಜೇನುತುಪ್ಪ, ಮೊಸರು ಮತ್ತು ತುಪ್ಪ ಇತ್ಯಾದಿಗಳನ್ನು ಬಳಸಿ ಪಂಚಾಮೃತವನ್ನು ಸಹ ಮಾಡಬಹುದು. ಆ ನಂತರ 108 ಬಾರಿ ಶ್ರೀರಾಮನಾಮವನ್ನು ಜಪ ಮಾಡಿ ನಾವು ಪ್ರಸಾದ ನೈವೇದ್ಯವನ್ನು ಅರ್ಪಿಸಿ ನಾವು ಕೂಡ ಪ್ರಸಾದವನ್ನು ತೆಗೆದುಕೊಳ್ಳಬಹುದು. ಇನ್ನು ರಾಮನವಮಿಯ ದಿನ ನಾವು ಕೆಲವೊಂದಿಷ್ಟು ಕೆಲಸಗಳನ್ನು ತಪ್ಪದೇ ಮಾಡಲೇಬೇಕಾಗತ್ತೆ. ಆ ಕೆಲಸಗಳನ್ನು ಮಾಡಿದ್ರೆ ನಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ನೋವು ಕಷ್ಟಗಳನ್ನು ದೂರ ಮಾಡ್ಕೊಳ್ಬಹುದು. ಆ ಯಾವ ಕೆಲಸಗಳನ್ನು ನಾವು ಮಾಡಬಹುದು ಅಂತ ಹೇಳೋದಾದರೆ, ಮೊದಲಿಗೆ ರಾಮನವಮಿಯ ದಿವಸ ನಾವು ತಪ್ಪದೆ ರಾಮಾಯಣ ಅಥವಾ ರಾಮ ರಕ್ಷಾ ಸ್ತೋತ್ರವನ್ನು ಪಠನೆ ಮಾಡಲೇಬೇಕು. ಇದರಿಂದ ನಮಗೆ ಗ್ರಹಗಳ ದೋಷ ದೂರ ಆಗಿ ಜೀವನದಲ್ಲಿ ಎಲ್ಲವೂ ಪ್ರಾಪ್ತಿಯಾಗುತ್ತೆ ಅಂತ ಹೇಳಬಹುದು. ಅದಷ್ಟೇ ಅಲ್ಲದೆ ಈ ದಿನ ನಾವು ತಪ್ಪದೆ ಶ್ರೀರಾಮಚಂದ್ರನಿಗೆ ಹಳದಿ ಪುಷ್ಪಗಳನ್ನು ಅರ್ಪಣೆ ಮಾಡಬೇಕು ಮತ್ತು ಹಳದಿ ವಸ್ತ್ರವನ್ನು ಸಹ ಅರ್ಪಣೆ ಮಾಡಬೇಕು. ಹಳದಿ ಬಣ್ಣ ಅಂದರೆ ಶ್ರೀರಾಮಚಂದ್ರನಿಗೆ ತುಂಬಾ ಪ್ರೀತಿ ಅಂತ ಹೇಳಬಹುದು. ಅದಷ್ಟೇ ಅಲ್ಲದೆ ಶ್ರೀರಾಮನವಮಿಯ ದಿನ ನಾವು ಮಧ್ಯಾಹ್ನ 12 ಗಂಟೆಗೆ ಶಂಖವನ್ನು ಊದುವ ಮೂಲಕ ಶ್ರೀರಾಮಚಂದ್ರನಿಗೆ ಪೂಜೆಯನ್ನು ಸಲ್ಲಿಸಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತ 108 ಬಾರಿ ಪಠಣೆಯನ್ನು ಮಾಡಬೇಕು. ಈ ಕೆಲಸಗಳನ್ನು ತಪ್ಪದೆ ನಾವು ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ ಸಮೃದ್ಧಿ ಹೆಚ್ಚಾಗುತ್ತೆ ಅಂತ ಹೇಳಬಹುದು. ಇನ್ನು ಕೊನೆಯದಾಗಿ ಶ್ರೀರಾಮನವಮಿಯ ದಿನ ಕೋಸಂಬರಿ, ಮಜ್ಜಿಗೆ ಹಾಗೂ ಪಾನಕವನ್ನು ಏಕೆ ಹಂಚ್ತಾರೆ ಅಂತ ಎಲ್ಲರಿಗೂ ಪ್ರಶ್ನೆ ಇರುತ್ತೆ. ಶ್ರೀರಾಮನಿಗೆ ಈ ಮೇಲಿನ ವಸ್ತುಗಳು ಅಂದರೆ ಕೋಸಂಬರಿ, ಮಜ್ಜಿಗೆ, ಪಾನಕ ಅಂದರೆ ತುಂಬಾ ಪ್ರೀತಿ. ಆದ್ದರಿಂದ ಶ್ರೀರಾಮನ ಪ್ರೀತ್ಯರ್ಥವಾಗಿ ಅವನಿಗೆ ನೈವೇದ್ಯ ಮಾಡಿ ಅರ್ಪಿಸಿ ಭಕ್ತರೆಲ್ಲರೂ ನಾವು ಹಂಚನೆ ಮಾಡ್ತೀವಿ. ಅದು ಅಲ್ಲದೆ ಶ್ರೀರಾಮನವಮಿ ಒಳ್ಳೆಯ ಬೇಸಿಗೆಯಲ್ಲಿ ಬರುತ್ತೆ. ಈಗ ಬಿಸಿಲಿಗೆ ಬೇಗಗೆ ನಮ್ಮ ದೇಹದಲ್ಲಿ ನೀರಿನಂಶ ಬೆವರಿನ ರೂಪದಲ್ಲಿ ಹೊರಟು ಹೋಗುತ್ತೆ. ಇದರಿಂದ ಆರೋಗ್ಯ ಸಹ ಹಾಳಾಗಬಹುದು. ನೀರು, ಮಜ್ಜಿಗೆ, ಪಾನಕ ಸೇವಿಸೋದ್ರಿಂದ ದೇಹವು ಸಾಕಷ್ಟು ನೀರಿನ ಅಂಶವನ್ನು ಸೇರಿ ದೇಹ ತಂಪಾಗುತ್ತೆ. ಕೋಸಂಬರಿ ನಮ್ಮ ಜೀರ್ಣಶಕ್ತಿಯನ್ನು ಸಹ ಹೆಚ್ಚಿಸುತ್ತೆ. ಅಲ್ಲದೆ ನಾವು ಹಾಗೆ ದಾನ ಮಾಡೋದು ಒಮ್ಮೊಮ್ಮೆ ಸಾಧ್ಯವಾಗಲ್ಲ, ಅಂದರೆ ಸಾಧ್ಯ ಆಗೋದಿಲ್ಲ. ಪರಮಾತ್ಮನ ಹೆಸರಿನಲ್ಲಿ ಆದರೂ ಬಡಬಗ್ರಿಗೆ ದಾನ ಮಾಡುವುದು ಶ್ರೇಯಸ್ಕರ. ನಮ್ಮಲ್ಲಿರೋದನ್ನು ಇತರರೊಂದಿಗೆ ಹಂಚಿ ತಿನ್ನುವುದು ಶ್ರೀರಾಮಚಂದ್ರನಿಗೂ ಬಹಳ ಪ್ರೀತಿಯಂತೆ. ಅದಕ್ಕೋಸ್ಕರ ಆ ದಿನ ಎಲ್ಲರೂ ಕೋಸಂಬರಿ, ಮಜ್ಜಿಗೆ, ಪಾನಕವನ್ನು ದಾನವನ್ನು ಸಹ ಮಾಡ್ತಾರೆ. ಅಂದರೆ ಬೇರೊಬ್ಬರಿಗೆ ಹಂಚಿ ತಾವು ಕೂಡ ಸೇವಿಸ್ತಾರೆ. ಮತ್ತು ಶ್ರೀರಾಮಚಂದ್ರನಿಗೆ ಇಷ್ಟ ಆಗಿರೋದ್ರಿಂದ ಅವರಿಗೂ ಕೂಡ ನೈವೇದ್ಯವಾಗಿ ಅರ್ಪಣೆ ಮಾಡ್ತಾರೆ.
ಸ್ನೇಹಿತರೆ, ತಪ್ಪದೆ ಈ ಕೆಲಸಗಳನ್ನು ಮಾಡಿದ್ರೆ ಜೀವನದಲ್ಲಿರೋ ಎಷ್ಟೋ ಒಂದು ಕಷ್ಟಗಳನ್ನು ನಾವು ಕಳೆದುಕೊಳ್ಬಹುದು, ಶ್ರೀರಾಮಚಂದ್ರರ ಆಶೀರ್ವಾದಕ್ಕೆ ಪಾತ್ರರಾಗಬಹುದು. ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.